ನಮಸ್ಕಾರ, welcome to Saashi Cooks. ನಾನಿವತ್ತು ಮೆಂತೆ ಮೆಂತೆಯನ್ನು ಯೂಸ್ ಮಾಡಿಕೊಂಡು ಎರಡು ರೀತಿಯಾಗಿ ಡ್ರಿಂಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮೆಂತೆಕಾಳು ನಮಗೆ ತುಂಬಾ ಒಳ್ಳೆಯದು. ಮೆಂತೆಯಲ್ಲಿ ಸಾಕಷ್ಟು ವಿಟಮಿನ್ಸು, ಫೈಬರು, ಕಬ್ಬಿಣದ ಅಂಶ ಹೇರಳವಾಗಿರುತ್ತೆ. ಇದು ಡೈಜೆಷನ್ಗಾಗಿರ್ಬೋದು, ಕಾನ್ಸ್ಟಿಪೇಷನ್ಗೆ, ಡಯಾಬಿಟಿಸ್ಗೆಲ್ಲ ತುಂಬಾ ಒಳ್ಳೆಯದು. ಬನ್ನಿ, ನಾನು ಹೇಗೆ ಡ್ರಿಂಕ್ಸ್ ಮಾಡಿದ್ದೀನಿ ನೋಡೋಣ. ನಾನಿಲ್ಲಿ ಹಾಫ್ ಕಪ್ ಮೆಂತೆಕಾಳನ್ನ ತೊಗೊಂಡಿದ್ದೆ, ಅದನ್ನು ಸೋಕ್ ಮಾಡಿದ್ದೆ. ಈಗ ಒಂದು ಕಪ್ ಫುಲ್ ಆಗಿದೆ ಇದು. ಇದರಲ್ಲಿ ನಾನು ಎಷ್ಟು ಬೇಕೋ ಅದನ್ನು ಅಷ್ಟನ್ನೇ ನಾನು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕುಕ್ಕರನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಿಗ್ ಮೂರು ಸ್ಪೂನನ್ನು ತೊಗೊಂಡಿದ್ದೀನಿ, ಆಯಿತಾ. ಇದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ವಿಷಲ್ ಹೊಡೆಸ್ಕೊಳ್ಳೋಣ. ಮೂರು ವಿಷಲ್ ಹೊಡೆಸ್ಕೊಳ್ತಾ ಇದ್ದೀನಿ. ಮೆಂತೆಕಾಳು ಚೆನ್ನಾಗಿ ಕುಕ್ ಆಗಬೇಕು. ಇದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಅಂತ ಹೇಳಿದ್ರೆ ನೀವು ಒಂದು ಲೋಟ ನೀರು ಕುಡಿದು ಕೂಡ ನೀವು ಇದನ್ನು ಕುಡಿಬೋದು. ಕಾಫಿ ಟೀ ನೀವು ಹೇಗೆ ಕುಡಿತೀರೋ ಅದೇ ರೀತಿಯೇ ಇದನ್ನು ಕೂಡ ನಮ್ಮ ಡೈಲಿ ಲೈಫಲ್ಲಿ ಯೂಸ್ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ನಮಗೆ ಎಷ್ಟು ನೀರು ಬೇಕು ಈ ಥರ ಹಾಕ್ಕೋಬೇಕು. ಕುಕ್ ಆದಮೇಲೆ ನೋಡಿ, ಈ ಥರ ಕುಕ್ ಆಗಿದೆ. ಇದನ್ನು ನಾವು ಹೇಗೆ ಕುಡಿಯೋದು ನೋಡೋಣ ಬನ್ನಿ. ಇದನ್ನು ಒಂದು ಲೋಟಗೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ನಮಗೆ ಎಷ್ಟು ಬೇಕು ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೇ ಒಂದು ಟೀ ಸ್ಪೂನು ತುಪ್ಪ ಕೂಡ ಹಾಕ್ತಾಯಿದ್ದೀನಿ ನಾನು. ಒಂದು ಅಥವಾ ಅರ್ಧ ಟೀ ಸ್ಪೂನು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಈ ಥರ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮಾಡಿ ನೋಡಿ. ಹಾಗೆಯೇ ಇನ್ನೊಂದು ರೀತಿ ನಾನು ಮೆಂತೆ ಪೌಡರ್ ಮಾಡಿ ತೋರಿಸ್ತಾ ಇದ್ದೀನಿ, ಮೆಂತೆ ನೀರನ್ನು. ನೋಡಿ, ಒಂದು ಕಪ್ ನಾನು ಮೆಂತೆ ಕಾಳನ್ನು ತೊಗೊಂಡಿದ್ದೀನಿ. ಅದನ್ನು ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಆಯಿತಾ. ಇದನ್ನು ನಾವು ಈ ಥರ ಚೆನ್ನಾಗಿ ಫೈನ್ ಇದನ್ನು ನಾವು ಚೆನ್ನಾಗಿ ಈ ಥರ ಗ್ರೈಂಡ್ ಮಾಡ್ಕೋಬೇಕು, ಆಯಿತಾ. ಇದನ್ನು ಹೇಗೆ ಕುಡಿಯೋದು ನೋಡೋಣ ಬನ್ನಿ. ಇದನ್ನು ನಾನು ಒಂದು ಲೋಟ ಬಿಸಿ ನೀರು ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು, ನಮಗೆ ಎಷ್ಟು ಒಂದು ಸ್ಪೂನು ಇಲ್ಲಾಂದರೆ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಮೆಂತೆ ಪೌಡರ್ನ ಹಾಕ್ಕೊಂಡ್ಬಿಟ್ಟು ನೋಡಿ, ಇದನ್ನು ಐದು ಹತ್ತು ನಿಮಿಷ ಹಾಗೇ ಇಟ್ಟು ಕುಡೀರಿ. ಇದನ್ನು ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. Thanks for watching. ನೀವು ಮಾಡಿ ನೋಡಿ.